Deve Gowda ji requested Gujral ji to attend the coffee growers function here and to give all information what our coffee growers problem when they are facing at that time. After that, in 2024, Piyush Goyal ji, on your request, second minister attended today after 40 years. ಆ ಸಂದರ್ಭದಲ್ಲಿ ಬಹುಶಃ ಫ್ರೀ ಟ್ರೇಡ್ಗೆ ದೇವೇಗೌಡರ ಒಂದು ಒತ್ತಡಗಳ ಮೇಲೆ ಹಿನ್ನೆಲೆಯಲ್ಲಿ ಗುಜರಾಲ್ ಅವರು ತೆಗೆದುಕೊಂಡಂತ ನಿರ್ಧಾರಗಳೇನಿದೆ, ಅದೆಲ್ಲ ಒಂದು ಇತಿಹಾಸ ಇದೆ. ಅದೆಲ್ಲವನ್ನ ನಾನು ರಿಪೀಟ್ ಮಾಡ್ಲಿಕ್ಕೆ ಹೋಗಲ್ಲ. Whatever issues raised by our Tejasvi Surya today, before he raising the issues, Piyush ji taken all information from his officers already. Already he had in his mind next budget, how to save the interest of our coffee growers, what is the role he has to play in future days. He already decided in his mind. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ನೆನಪಿಸ್ಕೊಡ್ತೇನೆ. ಬಹುಶಃ ವಿಶ್ವನಾಥ್ ಅವರು ಕೂತಿದ್ದಾರೆ ಇದೇ ಜಾಗದಲ್ಲೇ. ಬಹುಶಃ ಅವತ್ತು ನಾನು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ 48ಕ್ಕೂ ಹೆಚ್ಚಿನ ಶಂಕುಸ್ಥಾಪನೆ ಉದ್ಘಾಟನೆ ಕಾರ್ಯಕ್ರಮಗಳು ಮಾಡಿದ್ದೇವೆ. ಕುಮಾರಸ್ವಾಮಿ ಅವರ ಜೊತೆನೂ ಹಲವಾರು ಕಾರ್ಯಕ್ರಮದಲ್ಲಿ ಬಂದಿದೆ ಈ ಒಂದು ಸಕಲೇಶಪುರದ ಅಭಿವೃದ್ಧಿಗೋಸ್ಕರವಾಗಿ. ಒಂದು ನಿಮಗೆ ನಾನು ನೆನಪಿಸ್ಕೊಡ್ತಕ್ಕಂಥದ್ದು, ನಾನು ಮುಖ್ಯಮಂತ್ರಿ ಇದ್ದಾಗ ಬಿಜೆಪಿ ಮತ್ತು ಜೆಡಿಎಸ್ನ ಆಡಳಿತ, ಆ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಲ್ಲಿ ವಿದರ್ಭ ಪ್ಯಾಕೇಜ್ ಅಂತಕ್ಕಂಥದ್ದು ಏನು ಕೇಂದ್ರ ಸರ್ಕಾರ ಕೊಡ್ತಕ್ಕಂಥ ನಿರ್ಧಾರವನ್ನ ವಿದರ್ಭಗೆ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಹೊರಟಿದ್ರು. ಆ ಸಂದರ್ಭದಲ್ಲಿ ದೇವೇಗೌಡರ ಒಂದು ನೆರವಿನೊಂದಿಗೆ ಶರದ್ ಪವಾರ್ ಅವರು ಅವತ್ತು ಅಗ್ರಿಕಲ್ಚರ್ ಮಿನಿಸ್ಟರ್ ಇದ್ರು. ಆ ಸಂದರ್ಭದಲ್ಲಿ ವಿದರ್ಭ ಪ್ಯಾಕೇಜ್ ಸಹ ಈ ಒಂದು ಮಲೆನಾಡಿನ ನಮ್ಮ ಕಾಫಿ ಪ್ಲಾಂಟರ್ಗಳಿಗೆ ಕೊಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ದೇವೇಗೌಡರು ತೆಗೆದುಕೊಂಡಂತ ಒತ್ತಡಗಳೇನಿದೆ, ಆ ಸಂದರ್ಭದಲ್ಲಿ ಅವತ್ತಿನ ಬಿಜೆಪಿ ಮತ್ತು ಜೆಡಿಎಸ್ನ ಸರ್ಕಾರದಲ್ಲಿ ನಾವು ತೆಗೆದುಕೊಂಡಂತ ನಿರ್ಧಾರದಿಂದ ಬಹುಶಃ 300 ಕೋಟಿಗೂ ಹೆಚ್ಚಿನ ಪ್ಯಾಕೇಜ್ ದೊರಕಂತದ್ದನ್ನು ನಾನು ಇವತ್ತು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇವತ್ತು ನಾನು ಹೆಚ್ಚಿನ ಭಾಷಣವನ್ನ ಮಾಡ್ಲಿಕ್ಕೆ ಹೋಗಲ್ಲ. ನಮ್ಮ ಕಾಫಿ ಗ್ರೋಯರ್ಸ್ ಫೆಡರೇಷನ್ ಅಧ್ಯಕ್ಷರು ಮತ್ತು ಹಲವಾರು ಸದಸ್ಯರುಗಳು ಪಿಯೂಷ್ ಗೋಯಲ್ ಅವರನ್ನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾವು ಆಹ್ವಾನ ಕೊಡ್ತಾ ಇದ್ದೇವೆ. ಅವರಿಗೆ ಬರ್ತಕ್ಕಂಥ ನಿಟ್ಟಿನಲ್ಲಿ ತಾವು ಸಹ ಮನವಿ ಮಾಡಬೇಕು ಅಂತಕ್ಕಂಥದ್ದನ್ನ ನನ್ನ ಗಮನಕ್ಕೆ ಅಂತಂದಿದ್ರು. ಇವತ್ತು ಅವರು ನಮ್ಮೆಲ್ಲರಿಗೆ, ಅದರಲ್ಲೂ ವಿಶೇಷವಾಗಿ ನಿಮ್ಮೆಲ್ಲರಿಗೆ ಗೌರವ ಕೊಟ್ಟು ಇವತ್ತೇನು ಸಭೆಗೆ ಬಂದಿದ್ದಾರೆ. ಬಹುಶಃ ಈಗಿನ ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಪರಿಹಾರವನ್ನು ತಂದುಕೊಡ್ತಕ್ಕಂಥದ್ರಲ್ಲಿ ನಿಮ್ಮ ಜೊತೆಯಲ್ಲಿ ಪಿಯೂಷ್ ಗೋಯಲ್ ಅವರು ಇರ್ತಾರೆ ಅಂತಕ್ಕಂಥದ್ದು ನನ್ನ ವಿಶ್ವಾಸ ಇದೆ.
ಇವತ್ತು ಹಲವಾರು ವಿಷಯಗಳನ್ನ ಪ್ರಮುಖವಾಗಿ ಚರ್ಚೆ ಮಾಡಿದ್ದೀರಿ. ಇವತ್ತು ಯಾವೊಂದು ನಿಮ್ಮ ಸಬ್ಸಿಡಿಯ ಒಂದು ಹಣವನ್ನ ಪಡಿಲಿಕ್ಕೆ ತೇಜಸ್ವಿ ಸೂರ್ಯ ಅವರು ಹೇಳಿದಂತ ರೀತಿಯಲ್ಲಿ ಸುಮಾರು 21,000ಕ್ಕೂ ಹೆಚ್ಚಿನ ಅರ್ಜಿಗಳಿದೆ. ಸುಮಾರು 198 ಕೋಟಿ ರೂಪಾಯಿಗಳ ಒಂದು ಬೇಡಿಕೆ ಇರ್ತಕ್ಕಂಥದ್ದನ್ನೇನು ನೀವೇನು ಇವತ್ತು ಸಭೆಯಲ್ಲಿ ಚರ್ಚೆ ಮಾಡಿದ್ದೀರಿ. ಮುಂದಿನ ಬಜೆಟ್ನಲ್ಲಿ ಇನ್ನೂ 100 ಕೋಟಿ ರೂಪಾಯಿಗಳನ್ನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಅದರ ಬಗ್ಗೆ ಗಮನ ಹರಿಸ್ತಕ್ಕಂಥದ್ದಕ್ಕೆ ಇವತ್ತು ಮುಂದೆ ಬಜೆಟ್ನ ಏನೋ ಒಂದು ಮುಂದಿನ ಫೆಬ್ರವರಿ ತಿಂಗಳಲ್ಲಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಕನ್ಸಿಡರೇಷನ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಬಹುಶಃ ಪಿಯೂಷ್ ಗೋಯಲ್ ಅವರು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ತೇಜಸ್ವಿ ಸೂರ್ಯ ಅವರ ಮನವಿಯನ್ನ ಇವತ್ತು ಪುರಸ್ಕಾರ ಮಾಡ್ತಾರೆ ಅಂತಕ್ಕಂಥದ್ದು. ಇನ್ನು ಆನೆ ಕಾರಿಡಾರ್ನ ವಿಷಯದಲ್ಲಿ ಹೇಳೋದಾದ್ರೆ ಮತ್ತು ನಮ್ಮ ಕಸ್ತೂರಿ ರಂಗನ್ ವರದಿ ಏನಿದೆ, ಬಹುಶಃ ನಮ್ಮ ವಿಶ್ವನಾಥ್ ಅವರು, ಕುಮಾರಸ್ವಾಮಿ ಎಲ್ಲ ಇದ್ದಾರೆ. ಕುಮಾರಸ್ವಾಮಿ ಅವರ ಬೇಲೂರು MLA ಇದ್ರು ಅಂತ ಕಾಣಿಸ್ತದೆ. ನಾನು ಮುಖ್ಯಮಂತ್ರಿ ಇದ್ದಾಗ ಜಾಮದಾರ್ ಅವರು ನಮ್ಮ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳೇನಿದ್ರು ಅವರ ಒಂದು ಸಮಿತಿಯನ್ನ ರಚನೆ ಮಾಡಿ ಅವರ ಮುಖಂಡತ್ವದಲ್ಲಿ ನಮ್ಮ ಮಲೆನಾಡು ಪ್ರದೇಶದ ಚಿಕ್ಕಮಗಳೂರು, ಉತ್ತರ ಕನ್ನಡ ಜಿಲ್ಲೆ, ನಮ್ಮ ಹಾಸನ ಜಿಲ್ಲೆ ಮಡಿಕೇರಿಯ ಭಾಗದಲ್ಲಿ ಇರ್ತಕ್ಕಂಥ ಕಾಫಿ ಪ್ಲಾಂಟರ್ಗಳ ಈ ಒಂದು ಒತ್ತುವರಿಯ ವ್ಯವಸ್ಥೆಗಳಿರ್ಬೋದು, ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತ ಹಲವಾರು ಸಮಸ್ಯೆಗಳಿಗೆ ಪರಿಹಾರವನ್ನು ತರಬೇಕು ಅಂತ ಹೇಳಿ ಒಂದು ರಿಪೋರ್ಟ್ ಅನ್ನ ಕೊಡ್ಲಿಕ್ಕೆ ಒಂದು ತೀರ್ಮಾನ ಮಾಡಿದ್ವು. ಅವ್ರ ರಿಪೋರ್ಟ್ ಅನ್ನು ಸಿದ್ಧ ಮಾಡ್ತಾ ಇದ್ರು. ನನ್ನ ಸರ್ಕಾರ ಹೋದ ನಂತರ ಮತ್ತೆ ಅದನ್ನ ಮುಂದುವರಿಸ್ತಕ್ಕಂಥ ಕೆಲಸವನ್ನ ಯಾರು ಮಾಡಲಿಲ್ಲ. ಇವತ್ತು ಕಸ್ತೂರಿ ರಂಗನ್ ವರದಿಯ ಬಗ್ಗೆ ಎಲ್ಲರಲ್ಲೂ ಏನೊಂದು ಆತಂಕ ಇದೆ. ಈಗಾಗಲೇ ಪಿಯೂಷ್ ಗೋಯಲ್ ಅವರು ಹೇಳಿದ್ದಾರೆ, ಒಂದು ಸಭೆಯನ್ನು ಮಾಡ್ತಕ್ಕಂಥ ಮುಖಾಂತರ ಕೇಂದ್ರದ ನಮ್ಮ ಅರಣ್ಯ, ನಮ್ಮ ಪರಿಸರ ಇಲಾಖೆಯ ಸಚಿವರೇನಿದ್ದಾರೆ ಅವರು ಮತ್ತು ಅಧಿಕಾರಿಗಳ ಜೊತೆ ಒಂದು ಸಭೆಯನ್ನ ಮಾಡ್ತಕ್ಕಂಥ ಮುಖಾಂತರ ನಮ್ಮ ಲೋಕಸಭಾ ಸದಸ್ಯರುಗಳನ್ನು ಸಹ ಆಹ್ವಾನ ನೀಡಿ ಆ ಒಂದು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತ ವಿಷಯಗಳ ಬಗ್ಗೆ ಚರ್ಚೆಯನ್ನು ಮಾಡ್ತಕ್ಕಂಥದ್ದಕ್ಕೆ ಒಂದು ಸಭೆಯನ್ನು ಮಾಡೋಣ ಅಂತಕ್ಕಂಥ ಮಾತನ್ನು ಏನ್ ಹೇಳಿದ್ದಾರೆ. ಆನೆ ಕಾರಿಡಾರ್ ವಿಷಯದಲ್ಲಿ ಈಗಾಗಲೇ ರಾಜ್ಯ ಸರ್ಕಾರದಿಂದ ಸುಮಾರು 15,000 ಎಕರೆಯನ್ನು ಗುರುತಿಸಿ ಮತ್ತು ನಮ್ಮ ರೈತರುಗಳು ತೇಜಸ್ವಿ ಸೂರ್ಯ ಅವರು ಹೇಳಿದಂತ ರೀತಿಯಲ್ಲಿ ಈಗಾಗಲೇ ಅವರ ಸುಪರ್ದಿಲಿರ್ತಕ್ಕಂಥ 3,000 ಎಕರೆ ಭೂಮಿಯನ್ನ ಬಿಟ್ಕೊಡ್ಲಿಕ್ಕೆ ನಾವು ತಯಾರಾಗಿದ್ದೇವೆ. ಆನೆ ಕಾರಿಡಾರ್ಗೆ ಒಂದು ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ಮನವಿ ಏನಿದೆ ಕೇಂದ್ರ ಸರ್ಕಾರದಲ್ಲಿ ಸ್ವಲ್ಪ ನೆನಗುದಿಗೆ ಬಿದ್ದಿರತಕ್ಕಂಥದ್ದು. ಶ್ರೀಲಂಕಾದಲ್ಲೂ ಇದೇ ರೀತಿಯ ಒಂದು ಆನೆ ಕಾರಿಡಾರ್ನ ಒಂದು ಯೋಜನೆಯನ್ನ ಏನು ಯಶಸ್ವಿಯಾಗಿ ನಿರ್ವಹಣೆ ಮಾಡಿದ್ದಾರೆ. ಇದ್ರ ಬಗ್ಗೆ ಶಾಶ್ವತವಾದಂತಹ ಪರಿಹಾರವನ್ನ ತರಲೇಬೇಕಾಗಿದೆ. ಇಲ್ಲದಿದ್ರೆ ನಮ್ಮ ರೈತರ ಬದುಕು ಪ್ರತಿನಿತ್ಯ ಒಂದು ಆತಂಕದಲ್ಲಿ ಬದುಕನ್ನು ನೀವು ಇಲ್ಲಿ ಮಲೆನಾಡು ಪ್ರದೇಶದಲ್ಲಿ ಮಾಡಬೇಕಾದಂತ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇದ್ದೀರಿ. ನಾನು ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ ಈ ಒಂದು ತಡೆಗೋಡೆಗಳನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿ 100 ಕೋಟಿ ಹಣವನ್ನು ಬಿಡುಗಡೆ ಮಾಡಿದ್ದೆ. ನಮ್ಮ ರೈಲ್ವೆ ಗರ್ಡರ್ಗಳ ಮುಖಾಂತರ ಒಂದು ತಡೆಗೋಡೆಗಳನ್ನ ನಿರ್ಮಾಣ ಮಾಡಬೇಕು ಅಂತ. ಅದಾದ ನಂತರ ಯಾರೂ ಅದರ ಬಗ್ಗೆ ಮುಂದಿನ ದಿನಗಳಲ್ಲಿ ಕ್ರಮ ತೆಗೆದುಕೊಳ್ಳಿಲ್ಲ. ಅದ್ರ ಜೊತೆಯಲ್ಲಿ ನೀವು ಮಳೆಗಾಲದಲ್ಲಿ ಅನುಭವಿಸ್ತಕ್ಕಂಥ ಪರಿಸ್ಥಿತಿಗಳು ನಿಮ್ಮಿಂದಲೇ ಸಹ ಇವತ್ತು ರಾಜ್ಯದ ಹಲವಾರು ಭಾಗದ ಕುಟುಂಬಗಳು ಬದುಕ್ತಾ ಇದ್ರೆ ಹೇಮಾವತಿ ಜಲಾಶಯಕ್ಕೆ ನೀರು ಬರ್ತಕ್ಕಂಥದ್ದೇನಿದೆ, ನೀವು ನಿಮ್ಮ ಒಂದು ತ್ಯಾಗದ ಫಲ. ಅದಷ್ಟೇ ಅಲ್ಲ, ಬಹುಶಃ ಇವತ್ತಿನ ಎತ್ತಿನ ಹೊಳೆ ಯೋಜನೆ, ಬಹುಶಃ ಯೋಜನೆ ಹೆಸರಿನಲ್ಲಿ ಕೆಲವು ರಸ್ತೆಗಳನ್ನ ಅಭಿವೃದ್ಧಿ ಮಾಡ್ಕೊಳ್ಳಿಕ್ಕೆ ಬಹುಶಃ ಅನುಕೂಲಗಳಾಗಿರಬಹುದು ಆ ಎತ್ತಿನಹೊಳೆ ಯೋಜನೆ ಬಂದಂತ ಹಿನ್ನೆಲೆಯಲ್ಲಿ. ಅದರ ಬಗ್ಗೆ ನಾನು ಇಲ್ಲಿ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ಪ್ರತಿ ವರ್ಷ ಮಳೆಗಾಲದಲ್ಲಿ ಇತ್ತೀಚೆಗೆ ನೀವು ಅನುಭವಿಸ್ತಕ್ಕಂಥ ಒಂದು ಪರಿಸ್ಥಿತಿಗಳನ್ನು ನಾವು ಕಂಡಿದ್ದೇವೆ. ಇವತ್ತೇನು 18,000 ರೂಪಾಯಿಗಳನ್ನ ಇವತ್ತು ಪರಿಹಾರವನ್ನ ಇವತ್ತು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ 36,000 ರೂಪಾಯಿಗಳ ಗರಿಷ್ಠ ಹಣವನ್ನ ಕೊಡ್ತಕ್ಕಂಥದ್ದೇನಿದೆ ಅದನ್ನ 50,000ಕ್ಕಾದರೂ ಏರಿಸಬೇಕು ಅಂತಕ್ಕಂಥದ್ದು ನಿಮ್ಮಗಳ ಬೇಡಿಕೆ ಇದೆ ಅಂತಕ್ಕಂಥದ್ದನ್ನು ಗಮನಿಸಿದ್ದೇನೆ. ಬಹುಶಃ ಇದು ರಾಜ್ಯ ಸರ್ಕಾರ ತೆಗೆದುಕೋಬೇಕಾದಂತ ನಿರ್ಧಾರ, ರಾಜ್ಯ ಸರ್ಕಾರದಲ್ಲಿ ಆಗಬೇಕಾಗಿದೆ. ಆದ್ರೆ ಒಂದು ಮಾತು ಹೇಳ್ತೇವೆ, ಮುಂದೆ ನಿಮ್ಮೆಲ್ಲರ ಆಶೀರ್ವಾದದಲ್ಲಿ ನಮ್ಮ ಮೈತ್ರಿ ಸರ್ಕಾರ ಮುಂದೆ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುತ್ತೆ ಅಂತಕ್ಕಂಥ ನಂಬಿಕೆ ಏನಿದೆ, ನನ್ನ ಅನ್ಫಿನಿಶ್ಡ್ ಕೆಲವು ಅಜೆಂಡಾಗಳಿದ್ದಾವೆ. ವಿಶೇಷವಾಗಿ ನಮ್ಮ ರೈತರ ಬದುಕನ್ನ ನಾವೇನು ನೋಡಿದ್ದೇವೆ, ಅದೆಲ್ಲವನ್ನ ಕಾರ್ಯರೂಪಕ್ಕೆ ತರತಕ್ಕಂಥದ್ದಕ್ಕೆ ನಾವು ಎರಡೂ ಪಕ್ಷಗಳು ಒಟ್ಟಾಗಿ ನಿಮ್ಮ ಸಮಸ್ಯೆಗಳಿಗೆ ಶಾಶ್ವತವಾದ ಪರಿಹಾರಗಳನ್ನ ತರತಕ್ಕಂಥ ನಿಟ್ಟಿನಲ್ಲಿ ನಿಮ್ಮೆಲ್ಲರ ನಾವು ಜೊತೆಯಲ್ಲಿದ್ದೇವೆ. ಇವತ್ತು ಕೇಂದ್ರದಲ್ಲಿ ಈ ಜಿಲ್ಲೆಯ ಒಂದು ಮಣ್ಣಿನಲ್ಲಿ ಹುಟ್ಟಿರ್ತಕ್ಕಂಥ ನನಗೆ ಏನೋ ಒಂದು ರಾಜಕೀಯ ಶಕ್ತಿಯನ್ನ ಈ ನಾಡಿನ ಜನತೆ ಕೊಟ್ಟಿದ್ದಾರೆ. ಇವತ್ತು ಗೌರವಾನ್ವಿತ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಇವತ್ತು ನಮ್ಮ ತಂದೆಯ ಜೊತೆ ಇರ್ತಕ್ಕಂಥ ಅವರ ಒಂದು ಗೌರವ ಭಾವನೆಗಳ ಹಿನ್ನೆಲೆಯಲ್ಲಿ ನನಗೊಂದು ಅವಕಾಶವನ್ನು ಕಲ್ಪಿಸಿದ್ದಾರೆ ಕೇಂದ್ರದಲ್ಲಿ. ಇವತ್ತು ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಮಂತ್ರಿಯಾಗಿ ಕೆಲಸವನ್ನು ಮಾಡ್ತಕ್ಕಂಥ ಒಂದು ಅವಕಾಶ ಏನು ದೊರಕಿದೆ, ಅವರಲ್ಲಿ ಪ್ರತಿನಿತ್ಯ ಈ ದೇಶದ ಒಂದು ಅಭಿವೃದ್ಧಿ, ಈ ದೇಶದ ಒಂದು ವಿಕಸಿತ ಭಾರತವನ್ನ, ಆತ್ಮನಿರ್ಭರ ಭಾರತವನ್ನ ಯಾವ ರೀತಿ ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ಪ್ರತಿ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡತಕ್ಕಂಥದ್ದು ಅವರ ಒಂದು ಕನಸೇನು ಇಟ್ಕೊಂಡಿದ್ದಾರೆ. ಅದೆಲ್ಲವನ್ನ ಕಾರ್ಯರೂಪ ತರಲಿಕ್ಕೆ ಹಲವಾರು ಮಂತ್ರಿಗಳು ಅವರದೇ ಆದಂತಹ ಕೊಡುಗೆಯನ್ನು ಕೊಡ್ತಿದ್ದಾರೆ. ವಿಶೇಷವಾಗಿ ನಮ್ಮ ಪಿಯೂಷ್ ಗೋಯಲ್ ಅವರು ಈ ವಿಷಯದಲ್ಲಿ ಬಹಳ ಮುಂದಿದ್ದಾರೆ. ಇವತ್ತು ನಮ್ಮ ಸಕಲೇಶಪುರದ ಅಷ್ಟೇ ಅಲ್ಲ, ಚಿಕ್ಕಮಗಳೂರು ಮತ್ತು ಮಡಿಕೇರಿಯ ಭಾಗದ ನಮ್ಮ ಹಲವಾರು ಸ್ನೇಹಿತರುಗಳೇನು ಬಂದಿದ್ದೀರಿ, ನಿಮ್ಮ ಈ ಒಂದು ಸಮಸ್ಯೆಗಳ ಬಗ್ಗೆ ಇಲ್ಲೇನು ಚರ್ಚೆ ಮಾಡಿದ್ದಾರೆ ಅದೆಲ್ಲವನ್ನ ಇವತ್ತು ಕಾರ್ಯರೂಪಕ್ಕೆ ತರತಕ್ಕಂಥ ನಿಟ್ಟಿನಲ್ಲಿ ನಿಮಗೆ ಧ್ವನಿಯಾಗಿ ನಾವೆಲ್ಲರೂ ನಿಮ್ ಜೊತೆಯಲ್ಲಿದ್ದೇವೆ, ನಿಮ್ಮ ಕಷ್ಟಗಳಿಗೆ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ, ಇವತ್ತು ನಮ್ಮ ದೇಶದಲ್ಲಿ ಕಾಫಿ ಬೆಳೆಗಾರರು ಇವತ್ತು ದೇಶಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಕರ್ನಾಟಕ ರಾಜ್ಯದ ಕಾಫಿ ಬೆಳೆಗಾರರು. ಇಲ್ಲಿ ಹೆಚ್ಚಿನ ಒಂದು ಶೇಕಡಾವಾರು ಇವತ್ತು ಕಾಫಿ ಬೆಳೆ ಬೆಳೀತಕ್ಕಂಥವ್ರು ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು. ಇವತ್ತು ತಾವು ಒಂದು ಕಡೆ ಇಂಡೋನೇಷ್ಯಾ, ಅಲ್ಲಿಂದ ಬ್ರೆಜಿಲ್ ಇರ್ಬೋದು, ಮತ್ತೆ ವಿಯೆಟ್ನಾಂನಲ್ಲೂ ಇವತ್ತು ಈಗಾಗಲೇ ಕಾಫಿ ಬೆಳೆಯಲ್ಲಿ ಅವರು 2ನೇ ಸ್ಥಾನದಲ್ಲಿದ್ದಾರೆ ವಿಯೆಟ್ನಾಂ ಅವರು. ಇವತ್ತು ನಾವು 7ನೇ ಸ್ಥಾನದಲ್ಲಿ ಇದ್ದೇವೆ. ಇವತ್ತು ನಿಮ್ಮಗಳ ಒಂದು ದೇಶಕ್ಕೆ ಯಾವೊಂದು GDPಯ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು ನಮ್ಮ ಮೋಹನ್ ಕುಮಾರ್ ಅವರು, ಇದೆಲ್ಲವನ್ನ ನಾವು ಕಾರ್ಯರೂಪಕ್ಕೆ ತರ್ತಕ್ಕಂಥದ್ದಕ್ಕೆ ಇವತ್ತು ಕೇಂದ್ರ ಸರ್ಕಾರದಿಂದ, ಅದರಲ್ಲೂ ವಿಶೇಷವಾಗಿ ಕಾಫಿ ಬೋರ್ಡ್ನಿಂದ ನಿಮಗೆ ಹೆಚ್ಚಿನ ಒಂದು ಆರ್ಥಿಕ ನೆರವುಗಳು, ನಿಮ್ಮ ಒಂದು ಕಾರ್ಯಕ್ರಮಗಳ ಒಂದು ಉತ್ತೇಜನವನ್ನು ಕೊಡ್ತಕ್ಕಂಥದ್ದಕ್ಕೆ ಉಪಕರಣಗಳನ್ನು ಖರೀದಿ ಮಾಡ್ತಕ್ಕಂಥ ಸಬ್ಸಿಡಿಯ ವ್ಯವಸ್ಥೆ ಅಷ್ಟೇ ಅಲ್ಲ, ಇವತ್ತು ಫರ್ಟಿಲೈಸರ್ಗೂ ಸಹ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ ಹಲವಾರು ಸಬ್ಸಿಡಿಯ ರೂಪದಲ್ಲಿ ಇವತ್ತೇನು ರೈತರಿಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ರಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಕೊಡುಗೆ ಏನಿದೆ, ಅವರ ಚಿಂತನೆ ಏನಿದೆ, ಮತ್ತು ಪ್ರಮುಖವಾಗಿ ನಿಮ್ಗೆ ಇರ್ತಕ್ಕಂಥದ್ದು ತೇಜಸ್ವಿ ಸೂರ್ಯ ಅವರು ಹೇಳಿದಂತ ರೀತಿಯಲ್ಲಿ ಇವಲ್ಲಿಯ ಕೂಲಿ ಕಾರ್ಮಿಕರ ವಿಷಯದಲ್ಲಿ ಪ್ರತಿನಿತ್ಯ ನಿಮಗೆ ಆಗ್ತಕ್ಕಂಥ ಒಂದು ಸಮಸ್ಯೆಗಳು. ಯಾಕೆಂದ್ರೆ ಇವತ್ತು ಕೂಲಿ ಕಾರ್ಮಿಕರು ದೊರಕತಕ್ಕಂಥದ್ದು ಕಷ್ಟ ನಿಮಗೆ. ಒಂದು ಕಾಲದಲ್ಲಿ ಇಂಥ ಸಮಸ್ಯೆ ಇರಲಿಲ್ಲ, ಒಂದು ಕಾಲದಲ್ಲಿ ರೇಟ್ ಇರಲಿಲ್ಲ. ಆದರೆ ಇವತ್ತು ಉತ್ತಮವಾದಂತಹ ಬೆಳೆ ಇಲ್ಲದೆ ಇದ್ದಂತ ಸಂದರ್ಭದಲ್ಲೂ ಒಳ್ಳೆಯ ಒಂದು ಬೆಲೆ ದೊರಕ್ತಾ ಇರತಕ್ಕಂಥದ್ದು ಒಂದು ಸ್ವಲ್ಪ ನಮ್ಮ ರೈತರು, ನಮ್ಮ ಕಾಫಿ ಪ್ಲಾಂಟರ್ಸ್ಗಳು ಸ್ವಲ್ಪ ನೆಮ್ಮದಿಯ ಉಸಿರಾಡ್ತಕ್ಕಂಥದ್ದಕ್ಕೆ ಸಾಧ್ಯ ಆಗಿದೆ. ಆದರೆ ಈ ಬಾರಿ ಸ್ವಲ್ಪ ಮಳೆಯ ಅನಾಹುತದಲ್ಲೂ ಪೆಟ್ಟು ಸಹ ತಿಂದಿದೆ. ನಮ್ಮ ಕಾಫಿ ಪ್ಲಾಂಟರ್ಗಳು ಹೇಗೆ ಅಂದ್ರೆ ನಿಮ್ಮ ಹವ್ಯಾಸ, ದುಡ್ಡು ಬಂದಾಗ ಆರಾಮಾಗಿ ತಾವೆಲ್ಲರೂ ಒಂದು ರೀತಿಯಲ್ಲಿ ಎಲ್ಲರ ಜೊತೆಗೂಡಿ ಆ ಒಂದು ಹಣವನ್ನ ಹಂಚ್ಕೊಂಡು ನಿಮ್ಮ ನಿಮ್ಮ ರೀತಿಯಲ್ಲಿ ಜೀವನ ಮಾಡ್ತೀರಿ. ಅದನ್ನು ಕೂಡಿಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ನಮ್ಮ ಕಾಫಿ ಪ್ಲಾಂಟರ್ಗಳು ಎಂದೂ ಸಹ ನೀವು ಆ ರೀತಿಯ ಒಂದು ಚಿಂತನೆಯಲ್ಲಿ ಬಂದಂತವರಲ್ಲ. ಇದ್ದಾಗ ಎಲ್ಲಾ ರೀತಿಯಲ್ಲಿ ತಾವು ಅದನ್ನು ಎಷ್ಟು ಬೇಗ ಖಾಲಿ ಮಾಡೋದು ಅಂತ ಹೇಳಿ ತಾವು ನಡ್ಕೊಳ್ತಕ್ಕಂಥದ್ದೇನಿದೆ. ಆಮೇಲೆ ಸಮಸ್ಯೆಗಳಾದಾಗ ಯಾವೊಂದು ನೋವಿನಲ್ಲಿ ನೀವು ಇರ್ತೀರಿ ಅಂತಕ್ಕಂಥದ್ದು, ಇದು ಎಲ್ಲದರ ಅನುಭವ. ನಾನು ಕಾಫಿ ಪ್ಲಾಂಟರ್ ಆಗದೇ ಇದ್ರು ನಿಮ್ಮ ಜೊತೆಗೂಡಿ ನಿಮ್ಮ ಜೊತೆಯಲ್ಲಿ ನೀವು ಹಲವಾರು ಬಾರಿ ಬೆರೆತಿದ್ದೇನೆ, ನಿಮ್ಮ ಸಮಸ್ಯೆಗಳನ್ನು ಅರಿತುಕೊಂಡಿದ್ದೇವೆ. ನಾನು ನಮ್ಮ ಪಿಯೂಷ್ ಗೋಯಲ್ಜಿ ಅವರು ನಿಮ್ಮ ಕಷ್ಟಗಳಿಗೆ ಪರಿಹಾರ ತರ್ತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ಜೊತೆಯಲ್ಲಿದ್ದೇವೆ. ಕೇಂದ್ರ ಸರ್ಕಾರ ನಿಮ್ಮ ಜೊತೆಯಲ್ಲಿದೆ, ಯಾವುದೇ ರೀತಿಯ ಆತಂಕಗಳು ಬೇಡ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೆ ಒಂದ್ಸಿ ನನ್ನ ಎಡಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ ಮಾತು.
ಕೇಂದ್ರದ ಮಾಜಿ ಮಾನ್ಯ ಸಚಿವರಾದ ಮಾನ್ಯ HD Kumaraswamy ಅವರು ತಮ್ಮ ಮನದಾಳದ ಮಾತುಗಳನ್ನು ಆಡಿರುವ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ನಮನಗಳು.